ಈ ಕಬ್ಜಾ ಬಂತು ರೀ, ಇಂಡಸ್ಟ್ರಿ ಬಿದ್ದೋಯ್ತು ರೀ. ಸಿ ನಾನು ನನಗೆ ಎಲ್ಲರೂ ಹೇಳ್ತಾರೆ, ಚಂದ್ರು ಏನ್ರಿ ಜನ ಕಬ್ಜಾ ಬಂತು ರೀ ನಿಮ್ಮ ಒಂದು ವಿಮರ್ಶೆಯಿಂದ. ಯಾವ ದೊಡ್ಡ ಹಿಟ್ಟಾಗಿರೋ ಸಿನಿಮಾ, ಯಾವ ದೊಡ್ಡ ಫ್ಲಾಪ್ ಆಗಿರೋ ಸಿನಿಮಾ, ಅವೆಲ್ಲವೂ ಅವ್ರವ್ರು ಮಾಡೋದಲ್ಲ ಸರ್, ನಮ್ಮ ಕೆಲಸ ಮಾಡೋದಷ್ಟೇ ನಾವು ಸರ್. ಏನೇನೋ ಕಾರಣಕ್ಕೆ ಸಿನಿಮಾ ಹಿಟ್ಟಾಗುತ್ತೆ ಸರ್. ಸರ್ ಫ್ಲಾಪ್ ಆಗಬೇಕು ಅಂತ ಯಾವೊಬ್ಬ ನಿರ್ದೇಶಕನೂ ಸಿನಿಮಾ ಮಾಡಲ್ಲ. ಬರೀ ಸರ್, ಚಂದ್ರು ನೀನು ಡಬ್ಬಾ ನನ್ನ ಮಗ ಕಣೋ, ಏನೋ ಕಲ್ತಿದ್ದೆ, ಊರಿಗೆ ಹೋಗೋ ಕೆಲಸ ಮಾಡ್ಕೊಂಡಿರೋ ನೀನು ಅಂತ ಹೇಳಿ ಸರ್. ಹೌದಾ, ನನಗೆ ಅರ್ಹತೆ ಯೋಗ್ಯತೆ ಇಲ್ಲ ಅಂದರೆ ಊರಿಗೆ ಹೋಗ್ತೀನಿ, ಯೋಗ್ಯತೆ ಇದ್ದರೆ ಕಲ್ತು ಕೆಲಸ ಮಾಡ್ತೀನಿ ಮತ್ತು ಕಲಿತೀನಿ.
ಒಳ್ಳೆ ಸಿನಿಮಾ ಅಂತ ನನಗೆ ಅನಿಸ್ತಾ ಮಾತಾಡ್ತೇನೆ, ನನಗೆ ಒಳ್ಳೆ ಸಿನಿಮಾ ಅಂತ ಅನಿಸಿಲ್ವಾ ನಾನು ಸುಮ್ಮನಾಗ್ತೇನೆ.
ಇದೇ ತಪ್ಪಾಗ್ತಿರೋದು ಸರ್. ಇವತ್ತು ನಾನೇ ಅಲ್ಲ ಸರ್, ಪ್ರತಿಯೊಬ್ಬ ಡೈರೆಕ್ಟರ್ಗೂ ಚಾಲೆಂಜ್ ಏನು ಅಂದರೆ, ಒಂದು ಮೊಬೈಲ್ ಇಟ್ಕೊಂಡಿರೋರೆಲ್ಲರೂ ಕೂಡ ಇವತ್ತು ಪತ್ರಕರ್ತರಾಗಿರೋದು ತುಂಬ ಚಾಲೆಂಜಿಂಗ್. ಇವಾಗ ನಾನು ಡೈರೆಕ್ಟರ್ ಆಗಿದ್ದೆ ಮೇ ಬಿ ಆ ಸಿನಿಮಾ ಮಾಡೋಕ್ಕೆ ಅಂತ ಅನಿಸುತ್ತೆ. ಅದು ನನ್ನ ಭಾಳವಾಗಿ ಕಾಡಿದ ಕತೆ. ಅದನ್ನು ಮಾಡಿದ್ರೆ ನಂಗೆ ನೆಕ್ಸ್ಟ್ ಸಿನಿಮಾ ಗೊತ್ತಿಲ್ಲ, ಆಮೇಲೆ ಮಿಕ್ಕಿದ್ದೆಲ್ಲ ಬೋನಸ್. ಆ ಥರದ್ದೊಂದು ಸಿನಿಮಾ ಮಾಡಲೇಬೇಕು ಅಂತ ನಾನು ಚಿಕ್ಕಂದಿಂದ ಆಸೆ ಪಟ್ಟಿದ್ದೆ. ಮೇ ಬಿ ಆ ಸಿನಿಮಾಗೋಸ್ಕರನೇ ಈ ಹನ್ನೆರಡು ಸಿನಿಮಾ ಮಾಡಿರ್ಬೋದೇನೋ ನನ್ನ ಎಕ್ಸ್ಪೀರಿಯನ್ಸ್ಗೆ.
ಸಿನಿಮಾಯ ಸಿನಿಮಾದ ಒಳವಿಮರ್ಶೆಯಲ್ಲಿ ನಾನೇನು ಅವತ್ತು ಏನು ಕಂಡ ಕಂಡೆ ನಾನು ಅಥವಾ ಹೇಳಿದ್ನಲ್ಲ, ಸಪೋಸ್ ಮುಂದಿನ ಸಿನಿಮಾ ನೀವು ಮಾಡಿದಾಗ ನೀವು ನನ್ನ ಕರೇರಿ ಬಿಡಿರಿ, ನಾನು ನನ್ನ ಕ ದುಡ್ಡು ಕೊಟ್ಟು ನಾನು ಸಿನಿಮಾ ನೋಡೋದು, ನಾನು ಸಿನಿಮಾ ನೋಡೋದನ್ನು ಮಾತಾಡ್ತೇನೆ. ಕಬ್ಜನ ನಂತರ ಸಿನಿಮಾ ವಿಮರ್ಶೆಯನ್ನು ನಿಲ್ಲಿಸಿದ್ದೇನೆ ಆಲ್ಮೋಸ್ಟ್. ಏನು ಅಂತಂದರೆ ಒಳ್ಳೆ ಸಿನಿಮಾ ಮಾತ್ರ ಮಾತಾಡ್ತೇನೆ. ಯಾವುದೇ ಸಿನಿಮಾಕ್ಕೆ ನಾನು ಏನಾದರೂ ಹೇಳಬಹುದು ಅಂತ ಅನಿಸಿದ್ದನ್ನು ವೈಯಕ್ತಿಕವಾಗಿ ಸಿಕ್ಕಿದರೆ ಹೇಳ್ತೇನೆ, ಸಾಮೂಹಿಕವಾಗಿ ಹೇಳಿ ಅದನ್ನು ತೊಂದರೆಗೊಳಗ ಮಾಡೋದು ಬೇಡ ಅಂತ ಅನ್ನಿಸ್ತು. ಕಬ್ಜ ನೀವು ಒಬ್ಬ ನಿರ್ದೇಶಕನಾಗಿ ಅಲ್ಲದೇನೆ ಒಬ್ಬ ಪ್ರೇಕ್ಷಕನಾಗಿ ಅಥವಾ ಈಗ ನನ್ನ ವಿಮರ್ಶೆ ಬಂದ ಮೇಲೇ ನೀವು ಒಂದ್ಸರಿ ಅದನ್ನು ಬೇರೆ ದೃಷ್ಟಿಯಲ್ಲಿ ಏನಾದರೂ ನೋಡಿದ್ರೆ ನಿಮಗೆ ಅದರ ಇಡೀ ಆ ಸಿನಿಮಾದ ಬಗ್ಗೆ ನಿಮ್ಮ ಆತ್ಮತೃಪ್ತಿಯ ಮಾತುಗಳೇನು?
ಸರ್ ನಾನು ಹಾಗೆ ಹೇಳಿದೆ, ನಾನು ತುಂಬ ದೊಡ್ಡ ಬುದ್ಧಿವಂತ ಅಂತ ನಿಮ್ಮ ಹತ್ರ ಇವಾಗಲೂ ಹೇಳ್ತಾ ಇಲ್ಲ, ನಾನು ದಡ್ಡ ಸರ್. ಸರ್ ನಾನು second P U C fail sir, ಆಮೇಲೆ ಡಿಗ್ರಿ ಮಾಡಿದ್ದೀನಿ. ನಿಮ್ಮ ಥರದವರು ವಿಮರ್ಶೆ ಮಾಡಿ ಏ ದಡ್ಡ ಅಂದಮೇಲೆ ಡಿಗ್ರಿ ಮಾಡ್ಕೊಂಡಿದ್ದೀನಿ ಸರ್.
ಸರ್ಟಿಫಿಕೇಟಿನ ಕಲಿಕೆ ಮುಖ್ಯವೇ ಅಲ್ಲ.
ಅಲ್ಲ ನಾನು ಹೇಳ್ತೀನಿ, ನಾನು ದ ನಾನು ದಡ್ಡ ಸರ್.
ರಾಜ್ಕುಮಾರ್ ಅವರು ಮೂರನೇ ಕ್ಲಾಸೇ ಓದಿದ್ದು.
ಇಲ್ಲ ಸರ್, ನಾನು ಹೇಳಿ ನಾನು ದಡ್ಡ. ಆಮೇಲೆ ನಿಮಗೂ ಇನ್ನೊಂದು ಮಾತು ಹೇಳ್ತೀನಿ ಸರ್, ನೀವು ನಿಲ್ಲಿಸ್ಬೇಡಿ ಸರ್, ನೀವು ಬೇಕು ನಮಗೆ. ನಾನು ವಿಮರ್ಶೆ ನಿಲ್ಲಿಸಬಾರ್ದು, ನೀವು ತಪ್ಪು ನೀವು ಹೇಳ್ತಾ ಇರೋದು. ವಿಮರ್ಶೆ ಹೆಸರಲ್ಲಿ ಪ್ರಯತ್ನನೂ ನೋಡಿ ಸರ್ ಅಂತ ಹೇಳಿದೆ. ಈಗ ಬೇರೆಯವ್ರ ಹೆಸರುಗಳು ತಗೊಳ್ಳೋದು ತಪ್ಪಾಗುತ್ತೆ.
ಇಲ್ಲ, ಆ ವಿಷಯದಲ್ಲಿ ನನ್ನ ನಿಮ್ಮ ಮಾತಿಗೆ ನನ್ನ ಸಹಮತ ಇದೆ.
ನೀವು
ಯಾಕೆಂತಂದರೆ ನನಗೇನು ನೋಡಿ ಚಂದ್ರವರೇ, ನಾನು ಮಾಡಿದ್ದೇ ಸರಿ, ನಾನು ಮಾತಾಡಿದ್ದೇ ಸರಿ, ಆ ಥರದ ಯಾವುದೇ ವಾದಗಳು ಇಲ್ಲ.
ಇಲ್ಲ ಇಲ್ಲ ಸರ್, ಇದು ಇದೊಂದು ಮಾತು ಹೇಳಬೇಕು. ಇಲ್ಲ ಸರ್, ನಾನು ಈ ಯಾಕೆ ನೀವು ವಿಮರ್ಶೆ ನಿಲ್ಲಿಸಬೇಡಿ ಅಂತ ಹೇಳಿದೆ ಅಂದರೆ ಸರ್, ಸರ್ ಆ ವಿಮರ್ಶೆದೊಂದು ಕತೆ ಹೇಳ್ಬೇಕು ಸರ್ ನಿಮಗೆ.
ಕನ್ನಡ ಚಿತ್ರರಂಗದ ಪ್ರಖ್ಯಾತ ಒಂದು ಆಡಿಯೋ ಕಂಪನಿಯ ಓನರು ಸರ್, ಅವ್ರ ಹೆಸರು ಹೇಳೋದು ಬೇಡ, ಭಾಳ ಒಳ್ಳೆಯ ಮನುಷ್ಯರು, ನನಗೂ ಕ್ಲೋಸು. ಒಂದು ಸಾವಿರ ಜನಕ್ಕೆ ನನ್ನನ್ನು ಪ್ರಮೋಷನ್ ಮಾಡಿದ್ದಾರೆ. ಅವ್ರ ಆಫೀಸಲ್ಲೇ ಇರ್ತಕ್ಕಂಥ ಒಬ್ಬರು ವ್ಯಕ್ತಿ ನನಗೆ ಪರಿಚಯ. ಎಂಥ ಅವ್ರಿಗೆ, ಗೀತಾ ಆರ್ಟ್ಸ್ ಅಲ್ಲು ಅರವಿಂದ್ ಅವ್ರಿಗೆ, ಕನ್ನಡ ಚಿತ್ರರಂಗದ ಎಲ್ಲ ನಿರ್ಮಾಪಕರಿಗೆ ಸರ್, ನಾ ಒಂದು ಸಾವಿರ ಜನ ದೊಡ್ಡ ದೊಡ್ಡ ನಿರ್ಮಾಪಕರುಗಳಿಗೆ ನನ್ನನ್ನು ಪ್ರಮೋಷನ್ ಮಾಡಿದಾಗ ಅದನ್ನು ಅದು ನೆಗೆಟಿವ್ ಅಂತ ಆದರೆ ನಾನು ಏನಾಗ್ತೀನಿ ಸರ್?
ನೆಗೆಟಿವ್ ಆಗಿ
ಸರ್ ನಾನು ಹಂಗಾದ್ ಊರಿಗೆ ಹೋಗಿ ರೈತರ ಕೆಲಸ ಮಾಡ್ಕೊಂಡಿರ್ಬೇಕಾ ಸರ್? ಇಪ್ಪತ್ತು ವರ್ಷ ಇಲ್ಲಿ ನಾನು ಮಣ್ಣೊತ್ತಿ ಕೆಲಸ ಮಾಡಿರೋನು. Because ನಿಮ್ಮೊಂದು ವಿಮರ್ಶೆಯಿಂದ ಪಾಪ ಅವ್ರಿಗೇನು ಗೊತ್ತಿಲ್ಲ, ಚಂದ್ರನೇ ಗೊತ್ತಿಲ್ಲ, ರಾಮಣ್ಣನ ಮಗನೂ ಗೊತ್ತಿಲ್ಲ, ಭೀಮಣ್ಣನ ಮಗನೂ ಗೊತ್ತಿಲ್ಲ, ನನ್ನ ಫ್ಯಾಮಿಲಿ ಏನೂ ಗೊತ್ತಿಲ್ಲ. ರೀ ಕಬ್ಜಾ ಬಂತು ರೀ, ಇಂಡಸ್ಟ್ರಿ ಬಿದ್ದೋಯ್ತು ರೀ. ಸಿ ನಾನು ನನಗೆ ಎಲ್ಲರೂ ಹೇಳ್ತಾರೆ, ಚಂದ್ರು ಏನ್ರೀ ಜನ ಕಬ್ಜಾ ಬಂತು ರೀ ಅಂದರೆ ನಿಮ್ಮ ಒಂದು ವಿಮರ್ಶೆಯಿಂದ ಆ ಒಂದು ಪದ ಇದೆಯಲ್ಲ ಸರ್, ಪಾಪ ನೀವು ನೆಕ್ಸ್ಟ್ ಎರಡು ನೋಡಲ್ಲ ಅವರು, ಆ ಒಂದು ಸಣ್ಣ ಪದದಿಂದ ಇಟ್ಕೊಂಡು ಸರಿ ಸರ್, ನೆಕ್ಸ್ಟ್ ಅವ್ರವ್ರು ಬರೋ ಸಿನಿಮಾಗಳಲ್ಲಿ ಅವ್ರು ನಿಲ್ಸ್ಕೋಬೇಕಲ್ಲ, ಅವ್ರಿಗೆ ನೂರು ನೂರು ವರ್ಷ ಐವತ್ತೈವತ್ತು ವರ್ಷ ಇತಿಹಾಸ ಇರ್ತಕ್ಕಂಥ ಕಂಪನಿಗಳು ನಿಲ್ಸ್ಕೋಬೇಕಲ್ಲ ಸರ್. ಒಂದು ಹೇಳ್ತೀನಿ ಸರ್, ಯಾವ ದೊಡ್ಡ ಹಿಟ್ಟಾಗಿರೋ ಸಿನಿಮಾ, ಯಾವ ದೊಡ್ಡ ಫ್ಲಾಪ್ ಆಗಿರೋ ಸಿನಿಮಾ, ಅವೆಲ್ಲವೂ ಅವ್ರವ್ರು ಮಾಡೋದಲ್ಲ ಸರ್, ನಮ್ಮ ಕೆಲಸ ಮಾಡೋದಷ್ಟೇ. ನಾವು ಭಗವಂತ ಇಲ್ಲಿ ಲಕ್ ಫ್ಯಾಕ್ಟರ್ ಸ್ವಲ್ಪ ಕೊಡಬೇಕು, ಆ ಸಿಚುವೇಶನ್ನು ಆ ಟೈಮಿಗೆ ಜನಕ್ಕೆ ಇಷ್ಟ ಆಗಬೇಕು ಸರ್. ಏನೇನೋ ಕಾರಣಕ್ಕೆ ಸಿನಿಮಾ ಹಿಟ್ಟಾಗುತ್ತೆ ಸರ್. ಸರ್ ಫ್ಲಾಪ್ ಆಗಬೇಕು ಅಂತ ಯಾವೊಬ್ಬ ನಿರ್ದೇಶಕನೂ ಸಿನಿಮಾ ಮಾಡಲ್ಲ. ನಾಲ್ಕು ವರ್ಷ ನನ್ನ ಆಯುಸ್ಸು ಕಳ್ಕೊಂಡು ಕಬ್ಜಾ ಮಾಡೋಕ್ಕೆ ನನಗೇನು ಹುಚ್ಚ ಸರ್? ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿ ನನ್ನ ಹೆಂಡತಿ ಮಕ್ಕಳನ್ನ ಬೀದಿಗೆ ತರೋದಕ್ಕೆ ನನಗೆ ಹುಚ್ಚ ಸರ್? ಪ್ರಶಾಂತ್ ನೀಲ್ ಅವರು ಸಿನಿಮಾ ಮಾಡಬೇಕಾದ್ರೂ ಹಿಟ್ಟಾಗುತ್ತೋ ಫ್ಲಾಪ್ ಆಗುತ್ತೋ ಅವ್ರಿಗೆ ಗೊತ್ತಿಲ್ಲ, ಆಗಿದೆ. ಅವ್ರಿಗೆ ಬಂತು, ಫ್ಲೈಟ್ ಬಂತು, ಹಚ್ಕೊಳ್ತು, ಹೋಯ್ತು ಸರ್,
ಇಲ್ಲ, ಇವನ್ನ ಕಾ ಕಾಂತಾರ ಕೂಡ ಕಾಂತಾರ ಕೂಡ
ಆಗಿದೆ, ಒಪ್ಕೋಬೇಕು ನಾವು ಸರ್. ಈಗ ಸೂಸೋ ಹಿಟ್ಟಾಗಿದೆ, ಹಿಟ್ಟಾಗಿದೆ, ನಾವು ಒಪ್ಕೋಬೇಕು, ಎಸ್ ಖಂಡಿತ. ಅದು ಯಾಕೆ ಹಿಟ್ಟಾಯಿತು, ಅದು ಏನಕ್ಕೆ ಹಿಟ್ಟಾಯಿತು, ನನ್ನ ಕಬ್ಜಾ ಥರ ಮೇಕಿಂಗ್ ಇಲ್ವಲ್ಲ ಅಥವಾ ಇನ್ನೊಂದು ಇಲ್ವಲ್ಲ, ಅಲ್ಲ, ಅದೆಲ್ಲ ಅಲ್ಲ, ಇಷ್ಟ ಆಗೋಗಿದೆ, ಅಕ್ಸೆಪ್ಟೆಡ್. ಹಂಗಂತ ನಾವು ಆ್ಯಸ್ ಎ ಮೇಕರ್ಸ್ ಅದನ್ನು ನೆಕ್ಸ್ಟ್ ನಾವೇನು ಮಾಡಬೇಕು, ಈ ಸಿಚುವೇಶನ್ ಹೆಂಗಿದೆ, ಇದನ್ನು ಕಲಿಕೆ ಸರ್. ನಿಮ್ಮ ವಿಮರ್ಶೆನೂ ನಮಗೆ ಕಲಿಕೆ ಸರ್. ಬಟ್ ನಿಮ್ಮ ವಿಮರ್ಶೆಯಿಂದ ಆದಂತಹ ಅನಾಹುತಗಳು ಅದು ನಿಮಗೂ ಗೊತ್ತಿಲ್ಲ, ಆ ಅನಾಹುತಗಳಾಗದೆ ಸರ್ ಬರೀರಿ ಸರ್, ಚಂದ್ರು ಮೇಕಿಂಗ್ ಎಕ್ಸ್ಟ್ರಾರ್ಡಿನರಿ ಮಾಡಿದ್ದೆ, ಇದು ನಿಂದು ಪ್ಲಸ್ಸು, ಇಂಡಸ್ಟ್ರಿ ಬೀಳ್ತು ಅನ್ನೋ ವರ್ಡ್ ಬೇಡ, ಕುಬ್ಜ ಆಯಿತು ಅನ್ನೋ ವರ್ಡ್ ಬೇಡ, ವಿಮರ್ಶೆಯ ಹೆಸರಲ್ಲಿ ತೇಜೋ ಓದೆ ಬೇಡ ಸರ್. ಬರೀ ಸರ್, ಚಂದ್ರು ನೀನು ಡಬ್ಬ ನನ್ನ ಮಗ ಕಣೋ, ಏನೋ ಕಲ್ತಿದ್ದೆ, ಊರಿಗೆ ಹೋಗೋ ಕೆಲಸ ಮಾಡ್ಕೊಂಡಿರೋ ನೀನು ಅಂತ ಹೇಳಿ ಸರ್. ಹೌದಾ, ನನಗೆ ಅರ್ಹತೆ ಯೋಗ್ಯತೆ ಇಲ್ಲ ಅಂದರೆ ಊರಿಗೆ ಹೋಗ್ತೀನಿ, ಯೋಗ್ಯತೆ ಇದ್ದರೆ ಕಲ್ತು ಕೆಲಸ ಮಾಡ್ತೀನಿ, ಮತ್ತು ಕಲಿತೀನಿ ಕಲಿತೀನಿ ಸರ್, ತಪ್ಪಿಲ್ಲ, ನಾನು ನಿಮ್ಮನ್ನು ಗೌರವಿಸ್ತೀನಿ, ನಿಮ್ಮ ಮೇಲೆ ಗೌರವ ಇದೆ.
ಬಟ್ ತೇಜೋವಧೆಯೋ ನಿಮ್ಮ ವೈಯಕ್ತಿಕವಾದ ಅನಾಹುತವೋ ಆಘಾತವೋ, ನ ನೀವು ನನ್ನನ್ನು ಬಹುಶಃ ಬಹಳ ವರ್ಷಗಳಿಂದ ನೋಡಿದ್ದೀರಿ.
ಹಂಗಾಯಿತು ಸರ್. ಹ್ಞೂ
ಎಲ್ಲಿಯೂ ಗಣಪತಿಯವರು ನನಗೆ ಹೀಗೆ ಮಾಡಿದ್ರು ಅನ್ನುವಂಥ ಒಂದು ಮಾತು ಇದು ಪ್ರಥಮ, ಬಹುಶಃ ಕೊನೆ ಆಗುತ್ತೆ ಇದು ಕಬ್ಜದ್ದು. ನನಗೆ ವೈಯಕ್ತಿಕವಾಗಿ ನಿಮ್ಮ ಬಗ್ಗೆ ಯಾವ ಯಾವ ನೋವು ಇರಲಿಲ್ಲ ಅಂತ. ಆದರೆ ಅದು ನನ್ನ ವಿಮರ್ಶೆ ವೈಯಕ್ತಿಕವಾಗಿ ಅದು ನಿಮಗೆ ನಾಟುವಷ್ಟು ಹರ್ಟಾಗುವಷ್ಟು ಪರಿಸರ ನಿರ್ಮಾಣ ಆಯ್ತಲ್ಲ, ಅದ್ರ ಬಗ್ಗೆ ನನಗೆ ಆಶ್ಚರ್ಯ.
ಸರ್, ನನಗೆ ನಿಮ್ಮ ವಿಮರ್ಶೆ ನೋವು ಕೊಟ್ಟಿಲ್ಲ, ನನಗೆ ಯಾಲ ಯಾರ ವಿಮರ್ಶೆಗಳು ನೋವು ಕೊಟ್ಟಿಲ್ಲ. ನಾನು ವಿಮರ್ಶೆಗಳಂದರೆ ಭಾಳ ಇಷ್ಟ. ನೀವು ನೋಡಿರೋ ಡೈಮೆನ್ಷನ್ ಹೆಂಗಿದೆ ಅಂತ ನೋಡೋಕೆ ಇಷ್ಟಪಡ್ತೀನಿ. ಅಂದರೆ ನಾನೊಂದು ಅಂದ್ಕೊಂಡು ಸಿನಿಮಾ ತೆಗೆದೆ, ಅದಿದೆಯಾ ಇಲ್ವಾ ಅಂತ ಗೊತ್ತಾಗೋದೇ ನಿಮ್ಮ ವಿಮರ್ಶೆಯಿಂದ. ಬಟ್ ಅದನ್ನು ಇವತ್ತಿನ ವಿದ್ಯಮಾನದಲ್ಲಿ, ಇವತ್ತಿನ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ದುರ್ಬಳಕೆ ಮಾಡತಕ್ಕಂತಹ ನಮ್ಮ ಹಿತಶತ್ರುಗಳಿರ್ತಾರೆ ಇರ್ತಾರೆ.
ಹೌದು ಹೌದು ಹೌದು, ಅದು ಅದು ಆದ ಸಮಸ್ಯೆ. ಅದು ಅದು ಇಡೀಯದಾಗೆ ನೋಡಿದ್ದಿದ್ರೆ ಆಗ್ತಿರ್ಲಿಲ್ಲ ಹಾಗೆ. ಆದರೆ ಕಟ್ ಅಂಡ್ ಪೇಸ್ಟ್ ಮಾಡಿದ್ರಲ್ಲ,
ನೀವು ನೋಡಿರ್ತೀರ ಸರ್, ನಾನು ಹೇಳಲ್ಲ, ನೀವು ನೋಡಿರ್ತೀರಾ ಸರ್. ನಾನು ಹೇಳಿದ್ನಲ್ಲ ಸರ್, ನಾನು ಒಬ್ಬರ ಎಕ್ಸಾಂಪಲ್ ಹೇಳಿದೆ. ಒಬ್ಬ ವ್ಯಕ್ತಿ ನನ್ನನ್ನು ಸಾವಿರ ಕಡೆ ಪ್ರಮೋಷನ್ ಮಾಡಿದ್ದಾರೆ, ಸಾವಿರ ಕಡೆ ಪ್ರಮೋಷನ್ ಮಾಡಿದ್ದಾರೆ. ಆ ಥರ ತುಂಬ ಜನ ವ್ಯಕ್ತಿಗಳು. ಆಮೇಲೆ ಪಾಪ ಅವ್ರು ತಪ್ಪಲ್ಲ, ಅವ್ರು ಇನ್ಫ್ಲೂಯೆನ್ಸ್ ಆಗ್ತಾರೆ. ಸರ್, ಈಗ ಸರ್ ಬಂದಿದ್ದಾರೆ, ನಾನು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ಈ ಸರ್ ಅನ್ಕೊಂಡಿದ್ದಾರೆ, ಸರ್ ಒಬ್ಬರು ಬರ್ತಿದ್ದಾರೆ ಈಗ, ತುಂಬ ಒಳ್ಳೆ ಮನುಷ್ಯ ಸರ್, ದೇವತಾ ಮನುಷ್ಯ ಸರ್, ಮಹಾತ್ಮ ಗಾಂಧಿಯವ್ರ ಥರ ಸರ್, ಒಂದು ಆದರ್ಶ ಪ್ರ ಪ್ರಾಯ ವ್ಯಕ್ತಿ ಸರ್, ತುಂಬ ಜೆಂಟಲ್ಮನ್ ಸರ್. ನನ್ನ ಅವ್ರ ಬಗ್ಗೆ ನಿಮಗೆ ಒಂದಷ್ಟು ಪಾಸಿಟಿವ್ ಆಗಿ ಹೇಳಿ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಿದೆ. ಈಗ ಬರ್ತಾರೆ ಸರ್ ಅಂತೀನಿ, ಬಂದರು. ನಿಮ್ಮ ದೃಷ್ಟಿಕೋನ ಅವ್ರನ್ನ ಹೆಂಗೆ ನೋಡುತ್ತೆ ಸರ್? ಸೇಮ್ ಮಹಾತ್ಮಾಜಿ ಥರನೇ ನೋಡುತ್ತೆ. ನಾನು ಅವ್ರು ತುಂಬ ನಿಜಕ್ಕೂ ಒಳ್ಳೆಯವರು ಸರ್. ನಾನು ಬರಬೇಕಾದ್ರೆ ಸರ್ ಒಬ್ಬರು ಬರ್ತಾರೆ, ನೀವು ಮೈಂಡ್ ಸೆಟ್ ಮಾಡ್ತೀನಿ ಸರ್, ಆ ಮನುಷ್ಯ ಅಷ್ಟೇನಿಲ್ಲ ಸರ್, ನಿಜವಾಗ್ಲೂ ಒಳ್ಳೆಯವರು ಅವರು ಅಂತ ಹೇಳಿ ಇಷ್ಟು ಬಿಟ್ಬಿಡ್ತೀನಿ, ಸುಮ್ಮನೆ ಅಷ್ಟಾಗ್ಬಿಡ್ತೀನಿ. ಅವ್ರು ಬಂದಮೇಲೆ ನಿಮ್ಮ ದೃ ನಿಮ್ಮ ದೃಷ್ಟಿಕೋನ, ನಿಮ್ಮ ಮನಸ್ಸು ಏ ಥರ ನೋಡ್ತಾ ಇರುತ್ತೆ ಸರ್, ಬಂದಿದ್ದಾನೆ ಅಂತ ನೋಡ್ತಾ ಇರುತ್ತೆ. ಹಾಗೆ ನಿಮ್ಮ ವಿಮರ್ಶೆ, ನಿಮ್ಮ ನೀವು ಮಾಡಿದ ವಿಮರ್ಶೆ ತಪ್ಪಲ್ಲ, ಆ ರೀತಿ ರಿಪ್ಲಿಕಾ ಆಯಿತು ನನಗೆ ಕೆಲವು ಹಿತಾಸಕ್ತಿ ಶತ್ರುಗಳಿಂದ. ಆಮೇಲೆ ನನಗೆ ಶತ್ರುಗಳಿಲ್ಲ.
ಕಾಯ್ತಾ ಕಾಯ್ತಾ ಇದ್ದ ಕಾಯ್ತಾ ಇದ್ದ ಕಾಯ್ತಾ ಇದ್ದವರಿಗೆ
ಯಾಕೆ ಶತ್ರುಗಳು ಹುಟ್ಟಿದ್ರು ಗೊತ್ತಾ ಸರ್? ಸರ್, ಈಗ ಒಂದು ದೊಡ್ಡ ಸಿನಿಮಾ ಮಾಡುವಾಗ ನಾನು ಮಾಡ್ತೀನಿ ಅಂತ ಕೈ ಎತ್ತಿದ್ರೆ ಡೆಫಿನೆಟ್ಲಿ ಅಲ್ಲಿ ಶತ್ರುಗಳು ಹುಟ್ಟೇ ಹುಡ್ತಾರೆ. ಎಲ್ರಿಗೂ ಯಾವುದೇ ರಂಗದಲ್ಲಿ, ರಾಜಕೀಯ ರಂಗ, ಸಿನಿಮಾ ರಂಗ, ಏನೇ ರಂಗದಲ್ಲಿ ನಾವು ಇನ್ನೊಂದು ಬ್ರ್ಯಾಂಡ್ ಕಡೆ ಹೋಗ್ತೀವಿ ಅಂತಂದಾಗ ಆಟೋಮೆಟಿಕಲಿ ಉಟ್ಕೊಳ್ತಾರೆ. ಅದು ಏನು ಮಾಡೋಕ್ಕಾಗಲ್ಲ, ಈ ಹ್ಯೂಮನ್ ಟೆಂಡೆನ್ಸಿ ಹಂಗಿದೆ ಸರ್, ಅಲ್ವಾ ಸರ್? ಸೊ ನನಗೂ ಗೊತ್ತಿಲ್ದಂಗೆ ಒಂದಷ್ಟು ರೆಡಿ ಆದರು. ಸೊ ನಂಗೆ ಆಗ ಅರ್ಥ ಆಯಿತು, ದೃಷ್ಟಿ ಯಾಕಾಗುತ್ತೆ, ಶತ್ರುಗಳು ಯಾಕೆ ಕ್ರಿಯೇಟ್ ಆಗ್ತಾರೆ, ಎಲ್ಲವನ್ನೂ ಕಲಿಸ್ಕೊಡ್ತು ಕಬ್ಜಾ. ಅದಕ್ಕೆ ಎರಡು ವರ್ಷಗಳ ಮೌನದಲ್ಲಿ ಎಲ್ಲವನ್ನೂ ಕಲ್ತ್ಕೊಂಡೆ, ಎಲ್ಲವನ್ನೂ ಬರೆದುಕೊಂಡೆ. ಈಗ ಬರ್ತೀನಿ ಸರ್, ಒಂದು ಫಾದರ್ ರಿಲೀಸ್ ಮಾಡಿದ್ದೀನಿ. ಅದು ನನ್ನ ಬ್ಯಾನರ್ ಸಿನಿಮಾ ಸರ್, ಅದು ನಂದಲ್ಲ. ಅದು ನನ್ನ ಬ್ಯಾನರಲ್ಲಿ ಏನೋ ಒಂದಷ್ಟು ಡೈರೆಕ್ಟರ್ ಕೆಲಸ ಮಾಡ್ಕೊಂಡು ಹೋಗ್ತಾರೆ, ನಾನು ಚಿಕ್ಕ ಕಾಣಿಕೆ. ಬಟ್ ಚಂದ್ರು ಮಾಡಿದ್ರೆ ಖಂಡಿತವಾಗ್ಲೂ ಸರ್, ಅದು ಏನಾದರೂ ಆಗಲಿ ಸರ್, ನಾನು ಬುದ್ಧ ಅಲ್ಲ, ನಾನು ದೇವರಲ್ಲ, ನಾನು ಅಂದ್ಕೊಂಡಿದ್ದನ್ನು ಜನಕ್ಕೆ ತಲುಪಿಸೋದಕ್ಕೆ ನನ್ನದೇ ಎಫರ್ಟಿಂದ, ನನ್ನದೇ ಶ್ರಮದಿಂದ ಮಾಡ್ತೀನಿ ಸರ್. ಈಗ ಬರ್ತೀನಿ ಸರ್, ಈಗ ನಿಮ್ಗೆ ಆಮೇಲೆ ಹೇಳ್ತೀನಿ ಅದ್ರ ಬಗ್ಗೆನು ನೆಕ್ಸ್ಟು. ಅದು ಬಿಟ್ಬಿಡಿ ಸರ್, ವಿಮರ್ಶೆ ಕೇಸು ಇವೆಲ್ಲವೂ ನೀವು ಮನಸ್ಸಲ್ಲಿ ಇಡಬೇಡಿ. ಆಗಿದ್ದು ಆಗೋಯ್ತು ಸರ್, ನಂಗೆ ಲಾಸ್ ಆಯಿತು ಸರ್, ಕೋಟ್ಯಾಂತರ ರೂಪಾಯಿ ಲಾಸ್ ಆಯಿತು ನನಗೆ. ಇನ್ the sense ನನ್ನ ಕೈಯಿಂದ ಹೋಗಿದ್ದಲ್ಲ, ಬರೋದು ಹೋಯ್ತು, ಬರೋದು ಹೋಯ್ತು, ಪರವಾಗಿಲ್ಲ. ಬಟ್ ಒಂದು ವಿಮರ್ಶೆಯಿಂದ ಹಿಂಗೆ ಆಗುತ್ತಲ್ಲ ಅಂತ ನನಗೆ ಅದರಿಂದ ಒಂದು ಪಿ ಎಚ್ ಡಿ ಕಲ್ತ್ಕೊಂಡೆ ಸರ್ ನಾನು.
ಇಲ್ಲ, ನನಗೂ ಅದು ಆಶ್ಚರ್ಯದ ಮಾತು. ವೈಯಕ್ತಿಕವಾಗಿ ಒಬ್ಬ ಜ ಜರ್ನಲಿಸ್ಟಾಗಿ ನನಗೆ ಇವತ್ತಿನವರೆಗೂ ಈ ಥರದ ಒಂದು ಪ್ರಭಾವವನ್ನು ಅದು ವ್ಯಾವಹಾರಿಕವಾಗಿ ಬೀರುತ್ತೆ ಅನ್ನೋದು ನನಗೆ ಇದು ಹೊಸ್ತು. ಅಂದರೆ ನನ್ನ ನನಗೆ ನನ್ನ ದೃಷ್ಟಿಕೋನದಲ್ಲಿ ನಾನು ಏನು ಹೇಳಬೇಕಾ ಇದನ್ನು ಹೇಳಿದ್ದೆ ಬಿಟ್ಟರೆ ವೈಯಕ್ತಿಕವಾಗಿ ನಿಮ್ಮನ್ನು ಹಿಂಸೆ ಮಾಡಬೇಕು, ನೋವು ಮಾಡಬೇಕು, ಟಾರ್ಗೆಟ್ ಮಾಡಬೇಕು, ನೋ, ಆ ಥರದ್ದು ದೇವರಣೆಗೂ ನಾನು.
ಇಲ್ಲ, ನೀವು ಯಾವ ಪಾಪ ಮೇ ಬಿ ನನ್ನ ಮೇಲೆ ತುಂಬ ತುಂಬ ನಿರೀಕ್ಷೆ ಇಟ್ಕೊಂಡು ಸಿನಿಮಾ ನೋಡಿದ್ರೇನೋ ಗೊತ್ತಿಲ್ಲ ನನಗೆ, ತುಂಬ ನಿರೀಕ್ಷೆ ಇಟ್ಕೊಂಡು ನೋಡಿದ್ರೇನೋ
ಬಟ್ ತುಂಬ ನಿರೀಕ್ಷೆ ಇತ್ತು, ನಿರೀಕ್ಷೆ ಇತ್ತು. ಯಾಕೆಂದರೆ ಈಗ ಆ ಸಂದರ್ಭ ನಿರೀಕ್ಷೆಯನ್ನು ಹುಟ್ಟುಹಾಕಿತ್ತು. ಏನು ಕನ್ನಡ ಇಂಡಸ್ಟ್ರಿ ನ ಭೂತೋ ನ ಭವಿಷ್ಯತಿ ಅನ್ನುವ ಲೆವೆಲಲ್ಲಿ ಭಾರತೀಯ ಚಿತ್ರರಂಗದಲ್ಲೇ ಒಂದು ಪ್ರಥಮ ದರ್ಜೆಗೆ ಬಂದು ನಿಂತಂಥ ಒಂದು ಕ್ಷಣ ಅದು. ಆವಾಗ ಇಡೀಯದಾಗಿ ನಿಮಗೆ ಅದು ನಾನು ಹೇಳಬೇಕಾಗಿಲ್ಲ, ನಿಮಗದು ಗೊತ್ತಿದೆ. ಕಬ್ಜಾ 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 ಅಂತ ಇಡೀಯದಾಗಿ ಮಾನಸಿಕವಾಗಿಯೂ ಕಬ್ಜಾ ಮಾಡಿತ್ತು, ವ್ಯಾವಹಾರಿಕವಾಗಿಯೂ ಕಬ್ಜಾ ಮಾಡಿತ್ತು, ನಿರೀಕ್ಷೆಯನ್ನು ಕಬ್ಜಾ ಮಾಡಿತ್ತು ಅದು. ಅಂದರೆ ಅದನ್ನು ಬಿಟ್ಟು ಮಾತೇ ನಡೀತಿರ್ಲಿಲ್ಲ, ಮಾತಾಡ್ತಿರ್ಲಿಲ್ಲ.
ಸರ್. ಆ
ಅಂಥ ಸಂದರ್ಭದಲ್ಲಿ ಅದು ಬಂದಾಗ ಬಹುಶಃ ನಮಗೆ ಆಕಾಶದಷ್ಟು ಪರ್ವತದಷ್ಟು ನಿರೀಕ್ಷೆ ಇರೋದ್ರಲ್ಲಿ ತಪ್ಪೇನಿಲ್ಲ ಅಂತ ಅಂದ್ಕೊಳ್ತೇನೆ.
ಇಲ್ಲ ಸರ್, ನೀವು ನಿರೀಕ್ಷೆ ಮಾಡಿದ್ದು ತಪ್ಪಲ್ಲ. ನಾನು ನಿಮ್ಮ ನಿರೀಕ್ಷೆಯನ್ನು ಸುಳ್ಳು ಮಾಡಿದೆ ಅನ್ನೋದು ತಪ್ಪಾಗುತ್ತೆ.
ಇಲ್ಲ ಇಲ್ಲ ಇಲ್ಲ
ನನ್ನ ಎಫರ್ಟ್ ನಾನು ಹಾಕಿದ್ದೆ, ನನ್ನ ಶಕ್ತಿ ಮೀರಿ ಎಫರ್ಟ್ ಹಾಕಿದ್ದೆ. ನಿಮಗೆ ಅದು ಓಕೆ ರುಚಿಸದೇ ಇರ್ಬೋದು ನಿಮಗೆ, ಯಾಕಂತಂದರೆ ಅವಾಗ ತಾನೇ ಬಿರಿಯಾನಿ ತಿಂದು ಬಂದಿದ್ರಿ, ಮತ್ತು ನಾನು ಬಿರಿಯಾನಿ ಕೊಟ್ಟನೇನೋ, ನಾನು ಆವಾಗ ಆ ಟೈಮ್ ಚಿತ್ರಾನ್ನನೋ ಒಂದು ಒಬ್ಬಟ್ಟು ಕೊಟ್ಟಿದ್ದು ಇಷ್ಟ ಆಗಿರ್ಬೋದಿತ್ತು ಸಿಂಪಲ್ಲಾಗಿಯೇ. ನಾನು ಒಳ್ಳೆ ಬಿರಿಯಾನಿ ತಿಂದಿರೋ ಟೈಮಲ್ಲಿ ಮತ್ತೂ ಬಿರಿಯಾನಿ ಬಡಿಸಿ ತಪ್ಪು ಮಾಡಿದೆ ಅಂತ ಅನ್ನಿಸ್ತು. ಎನಿವೆ ಆ ತಪ್ಪನ್ನು ನಾನೇ ಪ್ರಾಯಶ್ಚಿತ್ತ ಪಟ್ಕೊಂಡೆ. ನಾನು ನಿಮ್ಮ ಮೇಲೆ ಬ್ಲೇಮು ಮಾಡ್ಕೊಂಡೆ, ಯಾರ ಮೇಲೂ ಸರ್ ನಾನು ಯಾವ ವಿಮರ್ಶಕರ ಮೇಲೂ ಬ್ಲೇಮ್ ಮಾಡ್ಕೊಂಡಿಲ್ಲ. ನಿಮ್ಮ ವಿಮರ್ಶೆ ಮೇಲೆ ಯಾಕೆ ನಾನು ಇದು ನೀವು ನೀವು ಕೇಳೋದಾದರೆ ಯಾಕೆ ನಾನು ಬೇಜಾರಾದಂದರೆ ಅಲ್ಲಿ ಒಂದಷ್ಟು ತಪ್ಪುಗಳಿದ್ವು, ಒಂದಷ್ಟು ವೈಯಕ್ತಿಕವಾಗಿತ್ತು. ಹೇಳಿದ್ನಲ್ಲ ಸರ್, ಇವೆಲ್ಲ ಕಟ್ ಮಾಡಿ ಎಲ್ಲ ಮಾಡಿಕೊಂಡ್ರು ಅಂತ ಒಂದಷ್ಟು ಬೇರೆ ಬೇರೆ ಥರನೂ ಮಾತಾಡಿದ್ರಿ. ಆಮೇಲೆ ಸರ್, ಒಂದು ಸಿನಿಮಾದಲ್ಲಿ ನೂರು ಪ್ಲಸ್ ಇರುತ್ತೆ, ನೂರನ್ನೂ ಮೈನಸ್ ಆಗಿ ಮಾತಾಡ್ಬಿಟ್ಟಾಗ ನೋವಾಗುತ್ತೆ. ಈಗ ಎಲ್ಲ ಸಿನಿಮಾದಲ್ಲೂ ತಪ್ಪಿರುತ್ತೆ, ಒಳ್ಳೇದಿರುತ್ತೆ. ಒಂದು ಒಳ್ಳೇದನ್ನು ಗುರುಸ್ಬೋದಿತ್ತಲ್ಲ ಸರ್. ಹೇ, ಒಂದು ಕೆ ಜಿ ಎಫ್ ಥರನೇ ಒಂದು ಪ್ರಯತ್ನ ಪಟ್ಟಿದ್ದಾನೆ, ಯಾರೂ ಪಟ್ಟಿಲ್ವಲ್ಲ. ಆಮೇಲೆ ಇಷ್ಟಕ್ಕೂ ಅವನೊಬ್ಬನೇ ಮನುಷ್ಯ, ನುಗ್ತಾನಲ್ವಾ ಇಂಡಸ್ಟ್ರಿಯಲ್ಲಿ, ಹನ್ನೆರಡು ಸಿನಿಮಾ ಮಾಡಿದನಲ್ವಾ, ಒಂದು ಪ್ರಶಂಸೆ ಮಾತಾಡಿದ್ರು ಒಂದು ನನಗೆ ಇನ್ನೊಂದಷ್ಟು ಶಕ್ತಿ ಬಂದಿರೋದ, ಒಬ್ಬರು ಪರವಾಗಿ ನಿಂತಿರೋರಾ ಅಂತ ಅನಿಸ್ತು. ಎಲ್ಲ ತುಳಿಯೋರ ಮಧ್ಯೆ ನಿಮ್ಮದೂ ತುಳ್ದಂಗೆ ಆಯ್ತಲ್ಲ ಸರ್ ಅದು. ಎಲ್ಲೋ ತುಂಬ ಜನಕ್ಕೆ ನಿಮ್ಮ ವಿಮರ್ಶೆ ಆಹಾರ ಆಯಿತು, ಎಲ್ಲರೂ ಬರೆದಿದ್ರು, ಅದು ಆಹಾರ ಆಗಲಿಲ್ಲ, ನಿಮ್ಮ ವಿಮರ್ಶೆ ಆಹಾರ ಆಯಿತು. ಹಾಗಾಗಿ ನಂಗೆ ಅದು ತುಂಬಾ ನೋವು ಕೊಡ್ತು, ತುಂಬಾ ಘಾಸಿ ಕೊಡ್ತು, ತುಂಬಾ ಲಾಸು ಮಾಡ್ತು.
ಅದು ನಿಮ್ಮ ಸ್ವಾತಂತ್ರ್ಯ ಅದು, ಮತ್ತು ಅದು ನಾನೇನು ಮಾತಾಡೋಕ್ಕಾಗಲ್ಲ ಅದನ್ನು.
ಇಲ್ಲ, ನಾನು ಇವತ್ತು ಅದನ್ನೆಲ್ಲ ನಿರೀಕ್ಷೆ ಮಾಡೇ ಬಂದದ್ದು. ಆಮೇಲೆ ನಿಮ್ಮ ಮಾತನ್ನು ಕೇಳಬೇಕು ಅಂತಲೇ ಬಂದಿದ್ದೇನೆ ನಾನು.
ಹ್ಞೂ
ಪ್ರಶ್ನಿಸ್ಲಿಕ್ಕೆ ಬಂದಿದ್ದಿಲ್ಲ, ಬಂದ ಬಂದಿದ್ದಲ್ಲ.
ಇಲ್ಲ
ನಿಮ್ಮ ಮಾತನ್ನು ಕೇಳೋಣ. ಯಾಕೆಂದರೆ ನೋಡಿ, ಯಾವಾಗಲೂ ನಾವು ಒಂದು ದಡದಲ್ಲಿ ನಿಂತು ಇನ್ನೊಂದು ದಡವನ್ನು ನೋಡ್ತೇವೆ. ಆ ದಡ ನಮಗೆ ದೂರದಿಂದ ಕಾಣುವಾಗ ಭಾಳ ಸುಂದರವಾಗಿ ಕಾಣುತ್ತೆ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ ಹೇಳ ಹೇಳಿದಾಗೆ ಹತ್ತಿರ ಹೋದಾಗ ಗೊತ್ತಾಗುತ್ತೆ ಅದರ ವಾಸ್ತವ ಏನು, ಅಲ್ಲಿ ಏನಿದೆ, ಇದೆಲ್ಲ ಗೊತ್ತಾಗುತ್ತೆ.
ಹ್ಞೂ
ನಿಮ್ಮ ನಮ್ಮ ಮಧ್ಯೆ ಆಯಿತು, ವಾರ ಆಯಿತು, ಇದಾಯಿತು, ಅದಾಯಿತು, ನೀವು ಮಾತಾಡಿದ್ರಿ, ನಾನು ಮಾತಾಡಿದೆ, ಡೈರೆಕ್ಟ್ ಆಗೋ ಇಂಡೈರೆಕ್ಟ್ ಆಗೋ ಏನೇನು. ಈಗ ನನಗೂ ದುಡ್ಡು ಕೊಟ್ಟು ಬರೆಸಿದ್ದಾರೆ ಅಥವಾ ದುಡ್ಡು ಕೊಟ್ಟಿದ್ದೇನೆ, ಈ ಥರದ್ದೆಲ್ಲ ಹೇಳಿದಾಗ ಹರ್ಟ್ ಆಯಿತು. ಯಾಕೆಂದರೆ ನನ್ನ ವಿಮರ್ಶೆಯನ್ನು ನೀವು ಪ್ರಶ್ನಿಸ್ಬೋದು, ನನ್ನನ್ನು ನೀವು ಯಾಕೆ ಮಾತಾಡಿದ್ರಿ, ನೀವು ಈ ಥರ ಮಾಡಿದ್ರಿಂದ ಇಷ್ಟೆಲ್ಲ ಲಾಸ್ ಆಯಿತು ಗಣಪತಿಯವರೇ ಅಂತ ನೀವು ಈಗ ಸುದೀರ್ಘವಾಗಿ ಹೇಳಿದ್ರಿ. ಕಿವಿಯಾರೆ ಕಣ್ಣಾರೆ ಮನಸಾರೆ ಕೇಳಬೇಕು ಅಂತಲೇ ಬಂದಿದ್ದೇನೆ ನಾನು. ಯಾಕೆಂತಂದರೆ ನಾವು ಯಾರೂ ಸಂಪೂರ್ಣ ಅಲ್ಲ. ಈಗ ನಾನೊಬ್ಬ ಮನುಷ್ಯ, ನನ್ನ ಉದ್ವೇಗದಲ್ಲಿ ನಾನು ಮಾತಾಡಿದ್ರಲ್ಲಿ ಅದರಲ್ಲಿ ತಪ್ಪಾಗಿರ್ಬೋದು. ಆ ತಪ್ಪು ಅಂದರೆ ಏನು, ನಿಮಗದು, ನನಗೆ ಅದು ಸರಿ ಅಂತಲೇ ಮಾತಾಡ್ತೇನೆ ನಾನು. ಆದರೆ ಅದು ಎದುರುಗಡೆ ಇದ್ದವನಿಗೆ ಅದು ರಿಬೌನ್ಸ್ ಆಗುವಾಗ ಅದು ತಪ್ಪಾಗಿ ನೋವಾಗಿ ಕಾಣುತ್ತೆ.
ಸರ್ ಏನಿಲ್ಲ ಸರ್, ಸಿಂಪಲ್ ಇಷ್ಟೇ. ನಾನು ಕುಂಬಾರ ಸರ್, ನೀವು ಮಡಿಕೆ ಒಡೆದವರು, ನಾನು ಮಡಿಕೆ ಮಾಡಿದವನು, ಇಷ್ಟೇ ಆಗಿದ್ದಿಲ್ಲಿ. ನಾನು ಮಡಿಕೆಗೆ ಮಣ್ಣು ತಂದು ಹದ ಮಾಡಿ ಕಷ್ಟಪಟ್ಟು ಒದ್ದಾಡಿ ಮಣ್ಣು ಕೊಂಡ್ಕೊಂಡ್ಬಂದು ನನ್ನ ಹೆಂಡತಿ ಮಕ್ಕಳು ತುಳಿದು ಒಂದು ಮಡಿಕೆ ಮಾಡಿದೆ ಸರ್. ಅದು ಸೊಟ್ಟು ಮಡಿಕೆ ಪಟ್ಟು ಮಡಿಕೆ ಮಾಡಿದೆ ಸರ್. ಒಂದು ನೀರು ತುಂಬಿಸ್ಬೇಕು ಕೊಡಬೇಕು ಅಂತ. ಏನು ಸೊಟ್ಟದಾಗ ಮಾಡಿದೆ ಅಂತೇಳಿ ಫಟ್ ಅಂತ ಹೊಡೆದ್ರಿ ಸರ್. ಆ ಫೀಲ್ ನನಗಾಯಿತು ಸರ್. ನೀವು ಏನು ಅನ್ಕೊಂಡು ಮಾಡಿದ್ರು
ಅಲ್ಲ, ಅದೇ ಅದೇ ನಾನು ಒಂದು ಮಡಕೆಯನ್ನು ನಮ್ಮಲ್ಲಿ ಹೇಳ್ತಾರೆ, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಅಂತ. ಹಾಗೆ ಆಯಿತು ಅಂತ ಆದರೆ ನಾನು ದೊಣ್ಣೆಯಾಗಬಾರದು ಅಂತ ಅನ್ನಿಸ್ತು ನನಗೆ. ದೊಣ್ಣೆಯಾಗಿ ಒಬ್ಬ ವ್ಯಕ್ತಿಯನ್ನು, ವ್ಯವಸ್ಥೆಯನ್ನು ನಿಲ್ಲಿ ನಿಲ್ಲಿಸುವುದು ಬೇರೆ.
ಹಂಗಂತ ವಿಮರ್ಶೆ ಮಾಡ್ದೇನೂ ಇರಬಾರ್ದು. ನೀವು ಹೇಳಿ ಸರ್, ಚಂದ್ರು ಸೊಟ್ಟಗೆ ಮಡಿಕೆ ಮಾಡಿದ್ಯಾ, ನೀನು ಸ್ವಲ್ಪ ಪ್ರಯತ್ನ ಪಟ್ಟರೆ ಒಳ್ಳೆ ಮಡಿಕೆ ಮಾಡೋ ತಾಕತ್ತಿತ್ತು ನಿನಗಿತ್ತು ಅಂದಿದ್ರೆ ಸರ್, ಸರ್ ಈಗ ಇನ್ನೊಂದು ಎರಡು ಮಡಿಕೆ ಆಚೆ ಬಂದಿರೋ ಸರ್, ನೂರು ನೂರು ಕೊಟ್ಟಿದ್ದು ಎರಡು ಮಡಿಕೆ ಆಚೆ ಬಂದಿರೋದು ಸರ್. ಇದು ಇಷ್ಟೇ ನನ್ನ ಕಳಕಳಿ ಮನವಿ. ಹಂಗಂತ ನೀವು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಓಲೈಸ್ತಿಲ್ಲ, ನೀವು ನನಗೆ ಒಳ್ಳೇದು ಮಾಡಿ ಅಂತಲೂ ಹೇಳ್ತಿಲ್ಲ. ಇನ್ನೂ ಒಂದು ಹೇಳಬೇಕು ಸರ್. ಸರ್ ಆಬ್ವಿಯಸ್ಲಿ ಎಲ್ಲ ಫೀಲ್ಡಲ್ಲೂ ಕೂಡ ಸರ್ ನಾನು ಪಾಸಿಟಿವ್ ಆಗಿರ್ತಕ್ಕಂಥವ್ನು ಸರ್. ಎಲ್ಲ ಫೀಲ್ಡಲ್ಲೂ ಕೂಡ ಒಂದು ಒಬ್ಬರು ಬೆಳೆದಿದ್ದಾರೆ ಅಂತಂದಾಗ ಇನ್ನೊಬ್ಬರು ಬೆಳೆಯೋಕ್ಕೆ ಬಂದಾಗ ನಾನೇ ಅಲ್ಲಿದ್ದರೂ ಕೂಡ ಯಾರು ಇವನು ಕಾಂಪಿಟೇಟರ್ ಅಂತ ನೋಡ್ತೀನಿ. ನನಗೆ ಗೊತ್ತು ಸರ್, ನನಗೂ ನಿಮ್ಮ ಥರ ಹಿರಿಯರಿದ್ದಾರೆ ಪತ್ರಕರ್ತರು, ಸೋಷಿಯಲ್ ಮೀಡ್ಯಾದಲ್ಲಿ ಪರಿಚಯ ಇದ್ದಾರೆ, ಯೂಟ್ಯೂಬರ್ಸು ನನ್ನನ್ನು ಇಷ್ಟಪಡ್ತಕ್ಕಂಥವ್ರು ಇದ್ದಾರೆ, ಚಂದ್ರಣ್ಣ ಅಂತ ಮಾತಾಡೋರು ಇದ್ದಾರೆ, ಲವ್ ಚಂದ್ರು ಹಿಂಗೆ ಆಗ್ತಾಯಿದೆ ಕಣೋ ಅನ್ನೋರು ಇದ್ದಾರೆ ಸರ್. ನನಗೆ ಲಿಟ್ರಲಿ ಪೇಮೆಂಟ್ ತೊಗೊಂಡಿರೋರು ಹೇಳಿದ್ರು ಸರ್, ನೋಡಪ್ಪ ನೀನು ಕಬ್ಜಾಗಿ ಇಷ್ಟು ಪೇಮೆಂಟ್ ಬಂದಿದೆ ಟ್ರೋಲ್ ಮಾಡು ಅಂತ, ನೋಡಪ್ಪ ಇದೆಲ್ಲ ಆದಮೇಲೆ ಬಂದು ನನ್ನ ಹತ್ರ ಡಿಸ್ಕಸ್ ಮಾಡಿದ್ರು, ನೋಡಪ್ಪ ಗಣಪತಿಯವ್ರ ವಿಡಿಯೋನ ಇದನ್ನು ಚೂರು ವೈರಲ್ ಮಾಡುವಂತ ಕಟ್ ಮಾಡಿ ಕಳಿಸಿದ್ದಾರೆ, ಸರ್ ನಾನು ಇವಾಗ ಹೇಳ್ತಾರೆ ನಿಮ್ಮ ಮುಂದೆ ಹೋದ, ಹೌದೌದು, ಈ ಪರಂಪರೆಯಲ್ಲೇ ಎಷ್ಟೋ ಜನ ಇದಾಗ್ತಿದ್ದಾರೆ ಸರ್.
ಓ, ಇಂಥ ಇಂಥ ನೀಚ ಪರಂಪರೆಯೂ ಇದೆ ಇಲ್ಲಿ.
ಅದೊಂದು ಸರ್, ಇವತ್ತು ಸಿನಿಮಾ ಮಾಡೋದು ಚಾಲೆಂಜ್ ಆಗ್ತಿಲ್ಲ, ಸಿನಿಮಾನ ಗೆಲ್ಸ್ಕೊಂಬಿಡೋದೊಂದು ಚಾಲೆಂಜ್ ಆಗ್ತಿದೆ. ಸಿನಿಮಾ ಹೆಂಗಾನ ಮಾಡಿ ನೀವು.
ಇಲ್ಲ, ನನಗೆ ಈ ಎರಡೆರಡೂವರೆ ವರ್ಷದಲ್ಲಿ ಒಂದು ಪಾಠ, ಯಾಕೆಂದರೆ ಜೀವನದ ಸಂಧ್ಯೆ ನಮ್ಮದೀಗ ಒಂದು ನಲವತ್ತು ವರ್ಷ ಪತ್ರಿಕೋದ್ಯಮ.
ಹ್ಞೂ
ಈಗ ನಾವು ಪತ್ರಿಕೋದ್ಯಮವನ್ನು ಹಿಂದೆ ನೋಡುವ ಅಭ್ಯಾಸ ಈಗ ಈಗ ಮುಂದೆ ನೋಡಿ ಎಷ್ಟು ಕಾಲ ನೋಡ್ತೇವೆ ಅಂತ ಗೊತ್ತಿಲ್ಲ ನಮಗೆ. ನನಗಾಗ ಅನ್ನಿಸ್ತು ಏನು, ಹೌದು, ಒಂದು ಕೃತಿಯನ್ನು ನೋಡಿ ಎರಡು ಕಾಲು ಗಂಟೆ, ಆಮೇಲೆ ನಾನೊಂದು ಅರ್ಧ ಮುಕ್ಕಾಲು ಗಂಟೆ ಮಾತಾಡೋದು ಭಾಳ ಸುಲಭದ ಕೆಲಸ ಅದು ಒಂದು ಅರ್ಥದಲ್ಲಿ. ಅಥವಾ ವಿಮರ್ಶಕನಾಗಿ ನಿಜವಾಗಿಯೂ ವಿಮರ್ಶೆ ಮಾಡುವಂಥ ಒಬ್ಬ ಮನುಷ್ಯನಿಗೆ ಅದು ಭಾಳ ಸವಾಲಿನ ಪ್ರಶ್ನೆಯೂ ಹೌದು. ಆದರೆ ಅದರ ಹಿಂದೊಂದು ನೂರಾರು ಕೋಟಿ ಬಿಸ್ನೆಸ್ಸು, ಅವನ ಶ್ರಮ, ಅಲ್ಲಿ ಬಡ್ಡಿ, ಅವನ ಬದುಕು, ಅಳಿವು ಉಳಿವು ಇವೆಲ್ಲವೂ ಇರೋದ್ರಿಂದ ಎಲ್ಲೋ ಒಂದು ಕಡೆ ನಾವು ಆ ವಿಮರ್ಶೆ, ಇದು ಸಿನಿಮಾ ಹೀಗಿರಬೇಕಿತ್ತು, ಹಾಗಿಲ್ಲ, ಹೀಗಿದೆ, ಈ ಥರ ಇದೆ ಅಂತ ಮಾತಾಡುವ ಮೂಲಕ ಆ ವ್ಯಕ್ತಿಗಳಿಗೆ, ಅವರ ವ್ಯವಹಾರಕ್ಕೆ, ಅವರ ಬದುಕಿಗೆ ಅದೊಂದು ದೊಡ್ಡ ಶೂಲ ಆಗುತ್ತೆ ಅಂತಾದರೆ ಅಲ್ಲಿ ಎಲ್ಲೋ ಒಂದು ಕಡೆ ನಾ ನಾವು ಮೌನವಾಗಿರೋದು ಹೆಚ್ಚು ಸೂಕ್ತ ಅಂತ ಅನಿಸ್ತು ನನಗೆ. ನಾನು ಈ ದೃಷ್ಟಿಕೋನ ನನಗೆ ಕಬ್ಜದ ನಂತರವೇ ಬಂದದ್ದು. ಹಾಗಾಗಿ ನಾನೇನು ಮಾಡಿದೆ, ಈಗ ಒಳ್ಳೆ ಸಿನಿಮಾ ಅಂತ ನನಗೆ ಅನಿಸ್ತಾ ಮಾತಾಡ್ತೇನೆ, ನನಗೆ ಒಳ್ಳೆ ಸಿನಿಮಾ ಅಂತ ಅನಿಸಿಲ್ವಾ ನಾನು ಸುಮ್ಮನಾಗ್ತೇನೆ.
ಇದೇ ತಪ್ಪಾಗ್ತಿರೋದು ಸರ್, ಇದೇ ತಪ್ಪಾಗ್ತಿರೋದು ಸರ್. ಇವಾಗ ಮೊಬೈಲ್ ಇರೋನು ಎಲ್ಲರೂ ಪತ್ರಕರ್ತರಾಗಿದ್ದಾರೆ.
ಅಲ್ಲಲ್ಲ, ಅವ್ರಿಗೆ ಪತ್ರ
ನೀವುಗಳು ಮಾತಾಡಬೇಕು ಸರ್. ನೀವುಗಳು ಹೇಗೆ ಮಾತಾಡಬೇಕು ಅಂದ್ರೆ ನನ್ನ ಅಭಿಪ್ರಾಯ, don't mind sir, ನೀವುಗಳು ಒಂದು ಪಾಸಿಟಿವಿಟಿಯಾಗಿ ಪ್ರತಿಯೊಬ್ಬರೂ ಸರ್. ಸರ್ ನಿನ್ನೆ ಒಂದು ಸಿನಿಮಾ ನೋಡ್ಕೊಂಬಂದೆ, ವೈಯಕ್ತಿಕವಾಗಿ ನಾನು ನೋಡಿದಾಗ ನಂಗೆ ಇಷ್ಟ ಆಗಲಿಲ್ಲ. ನನ್ನಲ್ಲೊಬ್ಬ ಇನ್ನೊಬ್ಬ ಇದ್ದ, ಮಗನೇ ನಿಂಗೆ ಸಿನಿಮಾ ಡೈರೆಕ್ಟರ್ ಆಗಿದೆಯಾ, ಅದು ತೆಗೆದು ಎಷ್ಟು ಕಷ್ಟ ಇದೆ, ಒಂದು ಶಾರ್ಟ್ ಕಂಪೋಸ್ ಮಾಡೋದು ಎಷ್ಟಿದೆ, ಅದಕ್ಕೆ ಇನ್ವೆಸ್ಟ್ಮೆಂಟ್ ಎಷ್ಟಿದೆ ಅಂತಂದರು. ಯಾರೋ ಒಬ್ಬರು ಫೋನ್ ಮಾಡಿದ್ರು, ಏಯ್ ಚೆನ್ನಾಗಿದೆ ನೋಡಿ, ಒಂದು ಸತಿ ನೋಡಿ ಸಖತ್ತಾಗಿದೆ, ಚೆನ್ನಾಗಿದೆ ನೋಡಿ ಅಂದರೆ ನನಗನ್ಸಿದ್ದು ಇನ್ನೊಬ್ಬನಿಗೆ ಹೇಳ್ಬೇಕು ಅಂತ ಇಲ್ವಲ್ಲ ಸರ್.
ಗೊತ್ತಾಯಿತು
ಇವತ್ತು ನಿಮ್ಮ ಥರ ಪತ್ರಕರ್ತ ಸಿನಿಮಾ ಮಾಡಿ ಹನ್ನೆರಡು ಸಿನಿಮಾ ಮಾಡ್ಕೊಂಡು ಗೆದ್ಕೊಂಬಂದಿದ್ದೀನಿ ಸರ್ ಬುದ್ಧಿಜೀವಿಗಳಿಗೆ. ಇವತ್ತು ನಾನೇ ಅಲ್ಲ ಸರ್, ಪ್ರತಿಯೊಬ್ಬ ಡೈರೆಕ್ಟ್ರಿಗೂ ಚಾಲೆಂಜ್ ಏನು ಅಂದರೆ, ಒಂದು ಮೊಬೈಲ್ ಇಟ್ಕೊಂಡಿರೋರೆಲ್ಲರೂ ಕೂಡ ಇವತ್ತು ಪತ್ರಕರ್ತರಾಗಿರೋದು ತುಂಬ ಚಾಲೆಂಜಿಂಗ್ ಇವಾಗ. ಅದು ಹಂಗಾಗಿ ನೀವುಗಳು ಬರೀಬೇಕು ಸರ್. ನಿಮ್ಮ ಮಾತಿಗೆ ಬೆಲೆ ಇದೆ, ಲಕ್ಷಾಂತರ ಜನ ನೋಡ್ತಾರೆ. ಬರೀಬೇಕು ಅಂತಂದರೆ ನಮ್ಮ ಮನೇನ ಓಲೈಸಿ ಅಂತ ಹೇಳ್ತಿಲ್ಲ. ಆ ಆ ಸುದೀರ್ಘ ನಲವತ್ತು ವರ್ಷಗಳ ನಿಮ್ಮ ಅನುಭವ ಇದೆಯಲ್ಲ ಸರ್, ಒಂದು ಸಿನಿಮಾ ಮಾಡೋದಕ್ಕೆ ಎಷ್ಟು ಕಷ್ಟ ಅನ್ನೋದು ಗೊತ್ತಿದೆಯಲ್ಲ ಸರ್, ಆ ಮುಖೇನವಾಗಿ ಬರೆದಾಗ ಡೆಫಿನೆಟ್ಲಿ ಪ್ರೊಡ್ಯೂಸರ್ಸ್ಗೆ, ಡೈರೆಕ್ಟರ್ಸ್ಗೆ, ಇಂಡಸ್ಟ್ರಿಗೆ ಸರ್ ಎನ್ಕರೇಜ್ಮೆಂಟ್ ಮಾಡಿದ್ರಲ್ಲ ಸರ್ ಸಿನಿಮಾ ಮಾಡೋದು. ಸಿನಿಮಾ ಮಾಡಿದ್ರಲ್ವ ಸರ್ ಉದ್ಯಮ ಇರೋದು, ಉದ್ಯಮ ಇದ್ರಲ್ಲ ಸರ್ ಎಲ್ಲರೂ ಬದುಕೋದು ಅಲ್ವಾ ಸರ್. ಹಂಗಾಗಿ
ಎಲ್ಲ ಸತ್ಯ. ಸೊ ಮುಂದೇನು ಈಗ ಫಾದರ್ ಎಲ್ಲಿವರೆಗೆ ಬಂತು?
ಸರ್ ಮಾರ್ಚ್ ಹದಿನೇಳು ಎರಡು ಸಾವಿರದ ಇಪ್ಪತ್ತ್ಮೂರು ನಂತರ ನಿಜಕ್ಕೂ ನಾನು ಸೈಲೆಂಟ್ ಆದೆ. ಏನಕ್ಕೆ ಸೈಲೆಂಟ್ ಆದೆ ಅಂದರೆ, ಒಂದಷ್ಟು ಮಾತುಗಳಿಗೆ, ಹಿತಶತ್ರುಗಳ ನೋವುಗಳಿಗೆ ಒಂದು ಒಂದು ಆರು ತಿಂಗಳ ಗ್ಯಾಪ್ ಕೊಟ್ಟು ಒಂದು ನಾಲ್ಕೈದು ಕತೆಗಳು ಬರೆದೆ. ಅದ್ಭುತವಾದ ಒಂದಷ್ಟೊಂದು ಕತೆಗಳನ್ನ ಕುತ್ಕೊಂಡು ಬರ್ಕೊಂಡಿದ್ದೀನಿ. ಹಾಗೆಯೇ ಒಂದು ಐದು ಕತೆಗಳನ್ನು ಬೇರೆ ಬೇರೆಯವ್ರದ್ದೆಲ್ಲ ಸೆಲೆಕ್ಟ್ ಮಾಡಿ ರೆಡಿಯಾಗಿಟ್ಟಿದ್ದೀನಿ. ಒಂದು ರಿಲೀಸಿಗೆ ರೆಡಿ ಇದೆ, ಫಾದರ್ ಪ್ರಕಾಶ್ ರಾಜ್ ಅವ್ರು ಕಂಪ್ಲೀಟ್ ಆಗಿದೆ. ಅಕ್ಟೋಬರ್ ನವಂಬರ್ಗೆ ರಿಲೀಸ್ಗೆ ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಇದಾದ ನಂತರ ಆರ್ ಸಿ ಸ್ಟುಡಿಯೋಸಲ್ಲಿ ನನ್ನ ಕಂಪನಿಯಲ್ಲಿ ಇನ್ನೊಂದು ನಾಲ್ಕು ಸಿನಿಮಾ ರೆಡಿಯಾಗಿದ್ದಾವೆ. ಮಾರ್ಕೆಟ್ ಚೆನ್ನಾಗಾಗಲಿ ಅಂತ ವೆಯ್ಟ್ ಮಾಡ್ತಿದ್ದೆ, ಈಗ ನಡ್ಕೊಂಡು ಹೋಗುತ್ತೆ. ಈ ಒಂದು ಗ್ಯಾಪ್ ಒಳಗಡೆ ನಾನೊಂದು ಸುಮಾರು ಒಂದು ವರ್ಷಗಳಿಂದ, ಒಂದು ಒಂದೂವರೆ ವರ್ಷಗಳಿಂದ ನನ್ನ ಜೀವನದ ಬಹುದೊಡ್ಡ ಕನಸು ಸರ್ ಅದು. ನಾನು ಮೇ ಬಿ ಚಿಕ್ಕಂದಿಂದ ಕೇಳಿದ್ದು, ನನ್ನನ್ನು ಭಾಳ ಕಾಡಿದ್ದು, ನಾನು ಡೈರೆಕ್ಟ್ರ್ ಆಗಿದ್ದೆ ಮೇ ಬಿ ಆ ಸಿನಿಮಾ ಮಾಡೋಕ್ಕೆ ಅಂತ ಅನಿಸುತ್ತೆ. ಅದು ನನ್ನ ಭಾಳವಾಗಿ ಕಾಡಿದ್ದ ಕತೆ. ಅದನ್ನು ಮಾಡಿದ್ರೆ ನನಗೆ ನೆಕ್ಸ್ಟ್ ಸಿನಿಮಾ ಗೊತ್ತಿಲ್ಲ, ಆಮೇಲೆ ಮಿಕ್ಕಿದ್ದೆಲ್ಲ ಬೋನಸ್. ಆ ಥರದ್ದೊಂದು ಸಿನಿಮಾ ಮಾಡಲೇಬೇಕು ಅಂತ ನಾನು ಚಿಕ್ಕಂದಿಂದ ಆಸೆ ಪಟ್ಟಿದ್ದೆ. ಮೇ ಬಿ ಆ ಸಿನಿಮಾಗೋಸ್ಕರನೇ ಈ ಹನ್ನೆರಡು ಸಿನಿಮಾ ಮಾಡಿರ್ಬೋದೇನೋ ನನ್ನ ಎಕ್ಸ್ಪೀರಿಯೆನ್ಸ್ಗೆ, ಕಲಿಕೆಗೆ. ಆ ಸಿನಿಮಾದ ಕೆಲಸಗಳನ್ನೆಲ್ಲ ರೆಡಿ ಮಾಡಿಕೊಂಡು, ಕುಸ್ರಿ ಮಾಡಿಕೊಂಡು, ಮತ್ತು ನಿಮ್ಮಂಥ ಹಿರಿಯ ಬುದ್ಧಿಜೀವಿ ಪತ್ರಕರ್ತರ ಹತ್ರ ಒಳ್ಳೆ ವಿಮರ್ಶೆ ನಾನು ಹೇಳಿ ಬರ್ಸ್ಕೊಳೋದಲ್ಲ, ಆ ಸಿನಿಮಾ ನೋಡಿ ಚಂದ್ರು ಥಾಟ್ ನೋಡಿ ಬರೀಬೇಕು ಅನ್ನೋ ತಪ್ಪು ಆಗದೆ ಇದ್ದಾಗೆ ಕೆಲಸ ಮಾಡಿದ್ದೀನಿ. ಮೇ ಬಿ ಆದಷ್ಟು ಬೇಗನೆ ಅದನ್ನು ಅನೌನ್ಸ್ ಮಾಡ್ತೀನಿ. ಅದರದ್ದೆಲ್ಲ ಸುಮ್ಮನೆ ಹೇಳೋದಲ್ಲ ಸರ್, ಈಗ ಟೀಸರ್ ಬಿಟ್ಬಿಟ್ಟೆ ನನ್ನ ವರ್ಕನ್ನು ಶುರು ಮಾಡ್ತಾಯಿದ್ದೀನಿ. ಅದರದ್ದು ವರ್ಕ್ ನಡೀತಾ ಇದೆ, ಒಂದು ಕಾನ್ಸೆಪ್ಟ್ ಟೀಸರ್ ಮಾಡ್ತಾಯಿದ್ದೀನಿ. ಅದು ಕೂಡ ಒಂದು ಎರಡು ವರ್ಷಗಳ ತೊಗೊಳುತ್ತೆ ಪ್ರಾಜೆಕ್ಟು.
ಹ್ಞೂ
ಭಾಳ ಚೆನ್ನಾಗಿರುತ್ತೆ ಸರ್, ಅದನ್ನು ವರ್ಕ್ ಮಾಡ್ಕೋತಾ ಇದ್ದೀನಿ.
ಈಗ ಫಾದರ್ ಯಾವ ಹಂತಕ್ಕೆ ಬಂತು?
ಫಾದರ್ ಕಂಪ್ಲೀಟಾಗಿ ಕಂಪ್ಲೀಟಾಗಿ ರಿಲೀಸ್ಗೆ ರೆಡಿ ಇದೆ.
ಈಗ ಐದು ಸಿನಿಮಾದಲ್ಲಿ ಫಾದರ್ ಕಂಪ್ಲೀಟ್ ಆಯಿತು. ಹ್ಞೂ
ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ನಡೀತಾ ಇದೆ. ಅಕ್ಟೋಬರ್ ಎಂಡ್ ಅಥವಾ ನವಂಬರಲ್ಲಿ ಅದನ್ನು ಬಿಡುಗಡೆಗೆ ಪ್ಲ್ಯಾನ್ ಮಾಡ್ಕೋತಾ ಇದ್ದೀನಿ ಸರ್.
ನೀವು ಅಂದ್ಕೊಂಡ ಹಾಗೆ ಬಂತ ಹೇಗೆ?
ಕತೆ ಏನು ಹೇಳಿದ್ರು ಅದು ಬಂದಿದೆ ಸರ್.
ಹ್ಞೂ
ನಾನು ಡೈರೆಕ್ಷನ್ ಅಲ್ಲ, ಅದು ರಾಜ್ಮೋಹನ್ ಅಂತ ಒಂದು ಹೊಸ ಹುಡುಗ ನನಗೇನು ಬಂದು ಕತೆ ಹೇಳಿದ್ದಾನೋ ಅದೇ ಥರ ತೆಗ್ದಿದ್ದಾನೆ, ಚೆನ್ನಾಗಿ ಬಂದಿದೆ. ತಾಜ್ ಮಹಲ್ಲು, ಚಾರ್ಮಿನಾರು ಈ ಥರದ್ದೊಂದು ಎಮೋಷ್ನಲ್ ಕಂಟೆಂಟು, ಅಪ್ಪ ಮಗನ ಒಂದು ಬಾಂಧವ್ಯದ ಕತೆ. ನನಗೆ ತುಂಬ ಹೋಪ್ಸ್ ಇದೆ ಸರ್. ಇವತ್ತು ನನಗೆ ಸು ಫ್ರಮ್ ಸೋ ಇವೆಲ್ಲ ನೋಡಿದಾಗ ಖುಷಿ ಕೊಟ್ಟಿದೆ. ಈ ಥರದ ಸಬ್ಜೆಕ್ಟ್ಗಳು ಜನ ನೋಡ್ತಿದ್ದಾರೆ ಅಂತಂದಾಗ ಅದೇ ರೀತಿ ಒಂದು ಎಮೋಷ್ನಲ್ಲು ಕಾಮಿಡಿ, ನಾಗಭೂಷಣ್ಣು, ಕೃಷ್ಣ ಅವ್ರ ಮಧ್ಯೆ ಇರ್ತಕ್ಕಂಥ ಒಂದು ಭಾಳ ಎಂಟರ್ಟೈನ್ಮೆಂಟ್ ಸಿನಿಮಾ. ಹಂಗಾಗಿ ಅದ್ರ ಮೇಲೆ ಹೋಪ್ಸ್ ಇದೆ ಸರ್ ನನಗೆ, ಚೆನ್ನಾಗಿ ಆಗ್ಬೋದು ಅಂತ.
ಉಳಿದ ನಾಲ್ಕು ತಯಾರಿಯಲ್ಲಿದೆಯಾ?
ತಯಾರಿಲಿ ಇದ್ದಾವೆ. ಅದನ್ನು ಈಗ ನನ್ನ ಡೈರೆಕ್ಷನ್ನು ಮತ್ತು ಅದ್ರ ಮಧ್ಯದಲ್ಲಿ ಒಂದು ಎರಡು ಸಿನಿಮಾ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ.